ಪೂಜೆ ಮೇಡಮ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಈ ಕಾರ್ಯಕ್ರಮ ಮುಗಿಯೋವರೆಗೂ ಯಾರು ಆ ಕಡೆ ಈ ಕಡೆ ಹೋಗ್ಬಾರ್ದು, ಆ ಕಡೆ ಈ ಕಡೆ ನೋಡ್ಬಾರ್ದು. ಅವ್ರು ಏನ್ ಹೇಳ್ತಾರೆ ಅನ್ನೋದ್ರ ಬಗ್ಗೆ ನೀವು ನೀಟಾಗಿ ಕೇಳಬೇಕು. ಅವ್ರು ಹೇಳ್ಬಿಟ್ಟಾರೆ ಆಲ್ರೆಡಿ, ಕೊನೆ ಟೈಮಲ್ಲಿ ನಾವು ಕ್ವಶನ್ಸ್ ಕೇಳ್ತೀವಂತ, ಸರಿನಾ?
ಮಾಡ್ತಿದೀವಿ ಇವಾಗ? ಯೋಚನೆ ಮಾಡ್ತಿದೀವಾ ಇಲ್ವಾ? ಅದನ್ನ ಒಂದ್ ಕಡೆಗೆ ಹಾಕ್ಬೇಕು. ಮೊಬೈಲ್ ಚಾರ್ಜರ್ ಏನಾದ್ರು ಹಾಳಾಯ್ತು ಅಂದ್ರೆ ಏನ್ ಮಾಡ್ತೀವಿ? ಬಿಸಾಕ್ತಿವಲ್ವಾ? ಅದು ಕರಗುತ್ತಾ ಭೂಮಿಯಲ್ಲಿ? ಅದನ್ನ ವಾಪಸ್ ತಗೊಂಡೋದ್ರೆ ನೀವು ಈ ತರ ರಾಶಿ ಈ ತರ ಡಬ್ಗಳಲ್ಲಿ ಹಾಕ್ಬಿಟ್ಟು ಕೊಟ್ರೆ ಅವರಿಗೆ ಏನ್ ಮಾಡ್ತಾರೆ? ಮತ್ತೆ ರಿಯೂಸೈಕಲ್ ರೀಯೂಸ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರಲ್ವಾ? ಅವ್ರಿಗೆ ಸಿಗ್ದವ್ರೆ ರೀಯೂಸ್ ಮಾಡಕ್ಕಾಗತ್ತ? ಭೂಮಿಯಲ್ಲಿ ಕರಗುತ್ತಾ ಅಲ್ವಾ? ಮಾಡ್ತೀರಾ?
ರೋಲ್ ಮಾಡ್ಕೊಂಡು ಟ್ಯಾಗರ್ ಮಾಡೋದು ಗಟ್ಟಿ ಇರ್ತದೆ.
ಏನ್ ಹೇಳಿ ಟಾಸ್ಕ್ ಕೊಟ್ಟಿದೀವಿ. ಸೋಮವಾರ ದಿವಸ ನಿಮ್ ಶಾಲೆ ಬರ್ತೀವಿ ಹನ್ನೊಂದು ಗಂಟೆಗೆ. ಯಾವ ಸರ್ ಹತ್ರ ಕೊಟ್ಟಿರ್ತೀಯ ಅದನ್ನ ಹೇಳಿ, ನಿಮ್ ಸರ್ನ ತೋರ್ಸ್ಬಿಡಿ. ಯಾವ ಸರ್ ಈಗ ಕೊಡ್ತೀಯ?
ಓ ದಂಡ
ಹಾ ಹಾ ಸೋಮವಾರ.
ಮತ್ತೆ ನಾಳೆ ಸೋಮವಾರ.
ಹಾ ಸರಿನಾ? ಓಕೆಪ್ಪ. ಈ ತರ ಪೇಪರ್ ವೇಸ್ಟ್ ಆಗೋದನ್ನ ಈ ತರ ಮಾಡ್ಬೋದು. ಮಾಡ್ತೀರಾ? ಹೌದು. ನಿನ್ನ ಹೆಸರೇನಮ್ಮ? ಸುಷ್ಮಾ. ಕ್ಲಾಪ್ಸ್ ಹಾಕಪ್ಪ ಮಕ್ಳ. ಇದು ಯಾತ್ರಿಂದ ಮಾಡಿದ್ದು? ವೇಸ್ಟ್ ಬಟ್ಟೆ ಅಲ್ವಾ? ವೇಸ್ಟ್ ಬಟ್ಟೆ ಭೂಮಿ ಒಳಗೆ ಎಷ್ಟ್ ದಿನ ಬೇಕಪ್ಪ ಕರ್ಗಕ್ಕೆ? ಈ ಬಟ್ಟೆ ಭೂಮಿಗೆ ಹಾಕಿದ್ರೆ ಎಷ್ಟ್ ದಿನ ಬೇಕಾಗುತ್ತೆ ಕರ್ಗಕ್ಕೆ? ಆ ಕರ್ಗದಿಲ್ಲ ಅಲ್ವಾ? ಅದನ್ನ ಕರ್ಗ ಅದನ್ನ ಈ ತರ ಯೂಸ್ ಮಾಡ್ಕೊಂಡ್ರೆ ಯೂಸ್ ಆಗತ್ತಲ್ವಾ? ಓಕೆ, thank you Pappu. ಜೋರಾಗಿ ಹೇಳಿ, ಎಷ್ಟು ಪ್ಯಾಂಟ್ ಯೂಸ್ ಮಾಡಿದೆ? ಹತ್ತು ಪ್ಯಾಂಟ್ ಯೂಸ್ ಮಾಡಿದಾನೆ ಇಷ್ಟು ದಿನದವರೆಗೂ ಅಲ್ವಾ? ಹತ್ತು ಪ್ಯಾಂಟ್ ಅಲ್ಲಿ ಇವಾಗ ಟೈಟ್ ಎಷ್ಟಾಗ್ತಾ ಇದೆಯಪ್ಪ? ಐದು ಟೈಟ್ ಆಗ್ತಿದೆ. ಅವನು ಯೂಸ್ ಮಾಡ್ತಾ ಇಲ್ಲ. ಅವನೇನ್ ಮಾಡಿದ್ಯಾ? ಮನೇಲಿ ಇಟ್ಟಿದ್ಯಲ್ವಾ? ಇಟ್ರೆ ಉಪಯೋಗಕ್ಕೆ ಬಂತ? ಆ ಇವಾಗ ಈ ತರ ಬ್ಯಾಗ್ಗಳು ಮಾಡಿ ಕೊಡ್ತೀಯಾ? ಆ ಏನ್ ಮಾಡೋಣ? ಈ ತರ ಬ್ಯಾಗ್ ಮಾಡಿರೋದ್ನ ಕೊಡೋಣ, ಅನುಕೂಲ ಆಗುತ್ತ ಅವರಿಗೆ? ಪ್ಲಾಸ್ಟಿಕ್ ಬ್ಯಾಗ್ ಯೂಸ್ ಮಾಡೋದು ಕಡಿಮೆ ಆಯ್ತಾ? ಪ್ಲಾಸ್ಟಿಕ್ ಬ್ಯಾಗ್ ನಾವು ಯೂಸ್ ಮಾಡೋದು. ಎಲೆಕ್ಟ್ರಿಕ್ ಕಾರು, ಎಲೆಕ್ಟ್ರಿಸಿಟಿ ಸೇವಿಂಗ್ಸ್ ಅಂದ್ರೆ ಉಳ್ಸೋದನ್ನ ಪವರ್ನ. ನೆಕ್ಸ್ಟ್ ರೆಡ್ಯೂಸ್ ಯೂಸ್ ಅಲ್ವಾ? ಹಾ.
ಏನು
ಸನ್ಲೈಟ್.
ಹ್ಮ್ save energy, save life.
ಯಾರು
ಜಿನುಗುತ್ತೆ ಇಲ್ಲ? ಬಿಸಿದಾಗ್ತಾಗ ಏನಾಗುತ್ತೆ? ಪ್ಲಾಸ್ಟಿಕ್ ಕವರು ಟೀ ಒಳಗೆ ಒಂದೊಂದ್ ಚೂರೇ ಸೇರ್ಕೊಳತ್ತೆ ಅಲ್ವಾ? ಸೇರ್ಕೊಂಡು ಏನಾಯ್ತು? ನಾವು ಮುನ್ನೂರ ಅರವತ್ತೈದು ದಿನಕ್ಕೆ ದಿನ ಒಂದೊಂದು ಎಮ್ ಎಲ್ ಒಂದು ಇದನ್ ತಂದ್ಬಿಟ್ಟು ಪ್ಲಾಸ್ಟಿಕ್ ಮಾನವರಾಗ್ತಿದೀವಂತೆ. ಏನಾಗ್ತಿದ್ವಿ? ಹಾ, ಅದಾಗ್ಬೇಕಾ ಅಲ್ವಾ? ರಕ್ತ ಬರ್ಬೇಕು ತಾನೆ ಮನುಷ್ಯರಲ್ಲಿ. ಅದಕ್ಕೋಸ್ಕರ ಇರೋದೊಂದು ಭೂಮಿನ ಸಂರಕ್ಷಣೆ ಮಾಡ್ಕೊಳೋ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಕರ್ತವ್ಯನು ಅಲ್ವಾ? ಓಕೆ, ಎಷ್ಟು ನೀಟಾಗಿ ಇಲ್ಲಿ ನೋಡಿ, ಆ ಹುಡುಗಿ ಚಾ ಮಾಸ್ಕ್ ಹಾಕೊಂಡು ಬಿಡಿಸ್ತೀಯ? ಹ್ಮ್ ಚೆನ್ನಾಗಿ ಬಿಡಿಸ್ತೀಯ? ಏನೇನ್ ಬಿಡಿಸ್ತಿದ್ದಿ ಇಷ್ಟವರೆಗೆ? ಒಂದಷ್ಟೇನಾ? ಇಷ್ಟು ದಿನ ನೀನು ಇವಾಗ ಹೇಳ್ದೆ ನಾನು ಹೋದ ತಕ್ಷಣ ಡ್ರಾಯಿಂಗ್ ಮಾಡ್ತೀನಿ ಅಂತ, ಒಂದೇ ಒಂದು ಬಿಡ್ಸಿರಿ. ಬಾಟ್ಲಿ ರೌಂಡ್ ಹಿಂಗೆ ಒಬ್ಬೊಬ್ರಲ್ಲ, ಇಬ್ಬಿಬ್ರು. ನಿಮಗೆ ತೋರಿಸ್ತೀನಿ ನೋಡಿ, ಇದೇನಿದು? ಕಸನ ಏನಿದು? ಅಲ್ಲ, ಇದು ಇದೇನೆ ಕವರ್. ಈ ತರ ಬಿದ್ದಿರೋದು ಇಬ್ಬಿಬ್ರು. ಫಸ್ಟ್ ನೀವು ಇಬ್ರು ಹೋಗಿ
ಯಾರು ಜಾಸ್ತಿ ಆಯ್ಕೆ ಬರ್ತಾರೆ ನೋಡೋಣ.
ಒಂದ್ ಕೋಲ್ ತರಗಪ್ಪ. ಈ ತರ ಮಕ್ಕಳ
ನೋಡಿ, ಈ ತರ ಎಲ್ಲ ಏನ್ ಮಾಡ್ಬೇಕು? ಒಳಗಡೆ ಹಾಕಿನ ಪ್ರೆಸ್ ಮಾಡಿ ಕೂರೋದು ಕೂರೋದು ಅಂತ ಕೇಳಿದ್ರಾ?
ಪ್ರೆಸ್ ಮಾಡ್ಬೇಕು. ಮಕ್ಕಳ ಇವಾಗ ನಿಮ್ ಶಾಲೆಯಿಂದ ಮಾಡಿದ್ದೇನೋ ಏನಿಲ್ಲ, ಇಟ್ಕೆ ಅಂದ್ರೆ ಇಕೋ ಬ್ರಿಕ್ಸ್ ಅಂತೀವಿ. ಪ್ಲಾಸ್ಟಿಕ್ ಅಂದ್ರೆ ವೇಸ್ಟ್ ಕಸ ಎಲ್ಲ ಇರುತ್ತಲ್ಲ, ಚಾಕ್ಲೇಟ್ ಕವರು, ಇದೇನ್ ಹೇಳಿ, ಇದೆಲ್ಲ ಕವರ್ ಏನಾಯ್ತು? ನಿಮ್ ಸರಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಏನಾಯ್ತು?
ಎಲ್ಲ ಟೈಟ್ ಆಗಿ ಕೂತಿದೆ ಒಳಗಡೆಗೆ.
ಟೈಟ್ ಆದಾಗ ಇವಾಗ ಸರ್, ಇವಾಗ ಫುಲ್ ಟೈಟ್ ಆದಾಗ ತುಳಿದ್ರು ಇದು ಹೊಡೆದೋಗುತ್ತಾ? ಆ ಸರ್, ಇದು ಟೈಟ್ ಇರೋ ಕಡೆ ತುಳಿದ್ರು ಗಟ್ಟಿ ಆದ್ರೆ ಒಡೆಯುತ್ತಾ, ಇಸ್ಕುತ್ತಾ?
ಹೊಡೀತಾ ನೋಡೋಣ.
ಒಡೆಯಲ್ಲಲ್ವಾ? ಒಡೆಯಲ್ಲಲ್ವಾ? ನೋಡಿ ಈ ಕಸ ರಾಶಿ ನೋಡಿ ಮೇಡಮ್, ಇಷ್ಟು ತೋರಿಸಿ ಕಸ. ಇದು ಇದು ಕಸ, ಇದು ಎಷ್ಟೊಂದು ಕಸ ಇದೆ, ತುಂಬಾ ಕಸ ಅಲ್ವಾ? ಪ್ಲಾಸ್ಟಿಕ್ ಕಸ ಅಲ್ವಾ? ಈ ಕಸನ ಇದ್ರೊಳಗೆ ತುಂಬಿದ್ರೆ ಎಷ್ಟಾಯ್ತು? ಚಿಕ್ಕದಾಯ್ತು. ಈ ಬಾಟಲ್ ಒಳಗಡೆ ಇತ್ತಂದ್ರೆ ಏನಾಯ್ತು?
ಎಲ್ಲ ಟೈಟ್ ಆಯ್ತು.
ಮಾಡ್ತೀರಲ್ವಾ? ಪ್ರತಿಯೊಬ್ರು ಈ ತರ ಒಂದೊಂದ್ ಟೈಟ್ ಆಗಿರೋ ಬಾಟಲ್ ಮಾಡಿ ಸರ್ ತೋರ್ಸಿರಲ್ವಾ? ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಈ ಪ್ಲಾಸ್ಟಿಕ್ ಕವರ್ ಚಿಪ್ಸ್ ಎಲ್ಲ ತಿಂದಿರೋ ಕವರ್ನೆಲ್ಲ ಇದ್ ಮಾಡ್ಬಿಟ್ಟು ಒಂದ್ ಬಾಟಲ್, ಒಬ್ಬೊಬ್ರು ಒಂದು ಬಾಟಲ್ ಅಂದ್ರೆ ಎಷ್ಟಾಗುತ್ತೆ?
ಏಯ್ ಕೂಡಮ್ಮ, ಕೂತ್ಕೊಳ್ಳಮ್ಮ, ಕೂಡಮ್ಮ ಕೆಳಗ. ಏಯ್ ಕೂಡಮ್ಮ, ಏ ಕೂಡ ಕೂತ್ಕೋ, ಕೂತ್ಕೋ, ಕೂಡ ಕೂಡಲೈ.
ನಮ್ ಶಾಲೆ ಮುನ್ನೂರ್ ಮಕ್ಳಿದ್ರೆ ಮುನ್ನೂರ್ ಬಾಟ್ಲ್ ಆಗುತ್ತೆ. ಮುನ್ನೂರ್ ಬಾಟ್ಲು ಸೇರ್ಸ್ಬಿಟ್ಟು ಆ ಗಿಡ ಸುತ್ತಲೂ ಅದನ್ನ ತೋರಿಸ್ತೀನಿ ಬನ್ನಿ. ಗಿಡ ಸುತ್ತಲೂ ಹೇಗ್ ಕಟ್ಬೇಕು ಅಂತ. ಬೇರೆ ಎಷ್ಟಾಗುತ್ತೆ?
ಮುನ್ನೂರ ಎಂಟು ಆಗುತ್ತೆ.
ತುಂಬಾ ಆಗುತ್ತಲ್ವಾ? ಎಷ್ಟಾಗುತ್ತಲ್ವಾ? ಈ ಬಾಟಲ್ಗೆ ಒಂದ್ ಸ್ವಲ್ಪ ಸಿಮೆಂಟ್, ಏನಿಲ್ಲಿ ಸಿಮೆಂಟ್ ಈ ತರ ಇಟ್ಕೆ ತರ ಜೋಡ್ಸೋದು, ಒಂದ್ರ ಪಕ್ಕ ಒಂದ್ ಜೋಡ್ಸಿ ಕಟ್ಟೆ ಮಾಡೋದು. ಇಲ್ಲಿ ಕಟ್ಟೆ ಮಾಡಿದ್ರೆ ಏನಾಯ್ತು?
ನಾನು ಅಲ್ಲಿ ಕಿತ್ತಾಕ್ತಂತಲ್ಲ.
ಹ ಕಟ್ಟೆ ತರ ಮಾಡಿರೋ ಅಗ್ಲಕ್ಕೆ ಕಟ್ಟೆ ಆಯ್ತಲ್ವಾ?
ಏಯ್ ತಡಿಯಾ.
ಮಳೆಗಾಲದಲ್ಲಿ ನೀರ್ ಹಾಕಿದ್ದೆಲ್ಲ ಏನಾಗುತ್ತೆ? ಇದ್ರೊಳಗೆ ಸೇರ್ಕೊಳತ್ತೆ. ಈ ಗಿಡದ ಹತ್ರ ಸೇರೋದ್ರಿಂದ ಬಾಗ ಹೋದಾಗ ಬೇರಿನ ಜೊತೆ ನೀರೇನಾಗುತ್ತೆ? ಭೂಮಿ ಒಳಕ್ ಹೋಗುತ್ತಲ್ವಾ? ಭೂಮಿ ಒಳಕ್ ಹೋದಾಗ ಏನಾಗುತ್ತೆ? ಏನಾಗುತ್ತೆ? ಅಂತರ್ಜಲ ಜಾಸ್ತಿ ಆಗುತ್ತಲ್ವಾ? ಮಾಡ್ತೀರಾ ನೀವು? ನಿಮ್ ಶಾಲೆಯಿಂದ ಈ ಕಟ್ಟೆ ಕಟ್ತೀರಾ? ಅದ ಮೇಲೆ ದೊಡ್ಡ ಮರ ಆದ ನೆರಳಾದಾಗ ನಾವು ಕಟ್ಟಿರೋ ಕಟ್ಟೆ ಅಂತ ಅಂದ್ಬಿಟ್ಟು ಕುತ್ಕೊಂಡು ಹೋಗ್ಬೋದಾ? ಮಾಡ್ತೀರಾ? ಓಕೆ ಮಕ್ಳ, thank you. ನಮ್ಮ ಶಾಲೆಯಲ್ಲಿ ಮಾಡಿರೋ ಗಿಫ್ಟ್.
ಎಲ್ಲೆಲ್ಲೋ ಬಿಸಾಕ್ತೀವಿ. ಆವಾಗ ನಾವು ಅದನ್ನು ಹಳೆ ಬಟ್ಟೆಯಿಂದ ಸೀರೆನೂ ಮಾಡ್ಬೋದು, ಪೌಚ್ ಮಾಡ್ಬೋದು, ನಮಗೆ ಬ್ಯಾಗು ಕೈದು ಬ್ಯಾಗು ಮಾಡ್ಬೋದು, ಎಲ್ಲ ಮಾಡ್ಬೋದು. ಮತ್ತು ಪೌಚು ಮಾಡ್ಬೋದು. ನಮಗೆ ಪೆನ್ಸಿಲು ಅದೆಲ್ಲ ಹಾಕ್ಕೊಳ್ಳೋಕ್ಕೆ, ಪೆನ್ನು ಪೆನ್ಸಿಲ್ ಅದೆಲ್ಲ ಹಾಕೋಕ್ಕೆ, ಮತ್ತು ಬ್ಯಾಗು ಮಾಡ್ಬೋದು. ಬ್ಯಾಗ್ ಒಳಗಡೆ ಪುಸ್ತಕ ಎಲ್ಲ ಹಾಕೋಕ್ಕೂ ಮಾಡ್ಬೋದು ನಾವು. ಮತ್ತು ನಾವು ಅದರಿಂದ ಪ್ಲಾಸ್ಟಿಕ್ಕಿಂದ ನಾವು ಎಲ್ ಎಲ್ಲ ಥರನೂ ಈ ಥರ ಎಲ್ಲ ಕವರು ಎಲ್ಲೆಲ್ಲೋ ಬಿಸಾಕಬಾರ್ದು. ಕವರಿಂದ ಬಿಸಾಕೋ ಕೆರೆಗೆ ಬಿಸಾಕ್ತೀವಿ, ಬಾವಿಗೆ ಬಿಸಾಕ್ತೀವಿ. ಅದೆಲ್ಲ ಕುಡಿಯೋ ಫಿಲ್ಟ್ರ್.
ಪೇಪರ್ನೆಲ್ಲ ಹಾಕ್ಬಾರ್ದು, ನೀರು ಕಲುಷಿತ ಆಯ್ತೈತೆ.
ಹ್ಮ್
ಮತ್ತು ನಾವು ಹರ್ದೋಗಿರೋ ಬಟ್ಟೆನ ಎಲ್ಲಂದ್ರಲ್ಲಲ್ಲೇ ಎಸಿಬಾರ್ದು. ಅದನ್ನ ಕಟ್ ಮಾಡಿ ನಾವು ಡಸ್ಟರ್ ಮಾಡ್ಬೋದು.
ಹ್ಮ್ ಹ್ಮ್
ಡಸ್ಟರಿಂದ ನಾವು ಎಷ್ಟೋ ಇದು ಮಾಡ್ಕೊಂಡು ಕಲ್ತ್ಕೊಬೋದು.
ಹ್ಮ್
ಕಸನೆಲ್ಲ ನಾವು ಎಲ್ಲಿ ಬೇಕಂದ್ರೆ ಅಲ್ಲಲ್ಲೇ ಮೈದಾನದಲ್ಲಿ, ಶಾಲಾ ಮೈದಾನದಲ್ಲಿ ಎಲ್ಲಂದ್ರಲ್ಲಲ್ಲೇ ಎಸಿಬಾರ್ದು.
ಓಕೆ.